ದುಡ್ಡು ಮಾಡೋ ಫೀಲ್ಡಲ್ಲಿ ಇದ್ದು ದುಡ್ಡು ಮಾಡೋಕ್ಕೆ ಗೊತ್ತಿಲ್ವಲ್ಲ ನಿನಗೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನನಗೂ ದುಡ್ಡು ಬೇಕು, ಎಲ್ಲರಿಗೂ ದುಡ್ಡು ಅವಶ್ಯಕತೆ ಇದೆ, ಆದರೆ ಆ ಮೂಲ ಬರೋದು ನ್ಯಾಯವಾಗಿರಬೇಕು. ಸೊ ಮುಂಚೆ ಎಲ್ಲ ಒಂದು ಪತ್ರನ ರಿಜಿಸ್ಟರ್ ಆದ್ಮೇಲೆ ಖಾತಾ ಮಾಡ್ತಾ ಇದ್ರು. ಈಗ ಏನಾಗಿದೆ ಗೊತ್ತಾ, ನಿಮ್ಮ ಖಾತಾ ಇದ್ರೇನೆ ರಿಜಿಸ್ಟರ್ ಆಗೋದು. ಅದು ಹೇಗ್ರಿ 30-40 ಸೈಟು 12 ಲಕ್ಷ ಕೊಡ್ತಾರೆ, 20-30 ಸೈಟು 6 ಲಕ್ಷ ಅಂತೆ, ಹೇಗೆ ಸಾಧ್ಯ? ಸೊ ಸರ್ಕಾರದ ಯಾವುದೇ ಥರದ ರೂಲ್ಸ್ಗಳನ್ನ ಫಾಲೋ ಮಾಡದೆ ಒಂದು ಕೃಷಿ ಜಮೀನಲ್ಲಿ ಲೇಔಟ್ ಫಾರ್ಮೇಶನ್ ಮಾಡಿ ಸೈಟ್ಗಳಾಗಿ ಮಾಡಿ ಮಾರ್ತಾ ಇದ್ದಾರೆ. ಅಲ್ಲಿ ನೀವು ಸೇಲ್ ಅಗ್ರಿಮೆಂಟ್ ಹಾಕೊಂಡಿದ್ದೀರಾ, ಆದರೆ ಅದು ರಿಜಿಸ್ಟರ್ ಆಗುತ್ತಾ? BBMP limits ಅಲ್ಲಿ ಖಾತೆ ಇಲ್ದಿರುವ ಹಾಗೂ ಕಂದಾಯನೇ ಕಟ್ಟಿಲ್ದಿರುವ ಒಂದು ಪ್ರಾಪರ್ಟಿ ಇತ್ತು ಅಂದ್ರೆ ಅದಕ್ಕೂ ನಾವು ಈ ಖಾತಾ ಕೊಡ್ತೀವಿ ಅಂತ ಒಂದು ರೂಲ್ಸ್ ತಂದಿದ್ದಾರೆ. ಆ ಡಾಕ್ಯುಮೆಂಟ್ಗಳನ್ನೆಲ್ಲ ಅಪ್ಲೋಡ್ ಮಾಡಿ ನಿಮ್ಗೆ ಈ ಖಾತಾ ಕೊಡ್ತೀವಿ ಅಂತ ಒಂದು ಸಾಫ್ಟ್ವೇರ್ನ ಡಿಸೈನ್ ಮಾಡಿದ್ದಾರೆ. ತುಂಬಾ ಜನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಡಾಕ್ಯುಮೆಂಟ್ಗಳನ್ನ. ಆದ್ರೆ ಪಂಚಾಯತಿ ಲಿಮಿಟ್ಗಳಲ್ಲಿ ಈ ತರದ್ ಯಾವ್ದು ರೂಲ್ಸ್ ಇನ್ನೂ ಮಾಡಿಲ್ಲ. ಒಂದು ರೂಲ್ಸ್ ಮಾಡಿದ್ದಾರೆ, ಒಂದು ರೂಲ್ಸ್ ಬರುತ್ತೆ. ಏನ್ ಹೇಳ್ತಾ ಇದ್ದಾರೆ ಅಂದಾಗ 90 ಲಕ್ಷ ಪ್ರಾಪರ್ಟಿಗಳು ಈಗ ಆಲ್ರೆಡಿ ರಿಜಿಸ್ಟರ್ ಆಗ್ಬಿಟ್ಟವೆ ವಿಲೇಜ್ ಲಿಮಿಟ್ಗಳಲ್ಲಿ. ಆ ಪ್ರಾಪರ್ಟಿಗಳಿಗೆ ಮಾತ್ರ ಖಾತಾ ಮಾಡ್ತೀವಿ, ಅದಕ್ಕೆ ಆರ್ಡರ್ ಹೆಂಗ್ ಮಾಡ್ಬೇಕು ಅನ್ನುವ ಡಿಸ್ಕಸ್ ಮಾಡ್ತಾ ಇದ್ದಾರೆ ಹೊರತು ಈಗ ಹೊಸದಾಗಿ ಲೇಔಟ್ಗಳನ್ನ ಮಾಡಿ ಇಂಡಿವಿಜುವಲ್ ಸೈಟ್ಗಳಾಗಿ ಮಾಡಿ ಮಾರ್ತಾ ಇದ್ದಾರೆ, ಸೇಲ್ ಅಗ್ರಿಮೆಂಟ್ಗಳನ್ನ ಹಾಕೊಂತ ಇದ್ದಾರೆ. ಇವರೆಲ್ಲ ಹೇಗೆ ರಿಜಿಸ್ಟರ್ ಮಾಡ್ತಾರೆ? ಯಾಕಂದ್ರೆ ಈ ಖಾತಾ ಇಲ್ಲ, ನೋಂದಣಿ ಅಂತೂ ಆಗದೇ ಇಲ್ಲ 100%. ಯಾಕಂದ್ರೆ ಕಂಪ್ಲೀಟ್ ಸ್ಟಾಪ್ ಆಗಿರುವಾಗ ಯಾವ ರೀತಿ ಲೇಔಟ್ಗಳಲ್ಲಿ ರಿಜಿಸ್ಟರ್ ಮಾಡುವುದು? ಕುಂಟೆ ಲೆಕ್ಕಕ್ಕ ಅಥವಾ ನಿಮ್ಗೆ ಆ ಸೈಟ್ಗಳನ್ನ GPA ಮೂಲಕ ಕೊಡಬಹುದಾ ಅಂತ ಡೌಟ್ ಬಂದಿದೆ. ಅದನ್ನ ಇವತ್ತು ನಿಮ್ಗೆ ನಾನು ಗೊತ್ತಿರಂಗೆ ಕೆಲವು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ ಹಾಗೂ ಅವೇರ್ನೆಸ್ ಬರ್ಸ್ಕೊಳ್ಳಿ. ಯಾಕಂದ್ರೆ ಪ್ರಾಪರ್ಟಿಗಳಲ್ಲಿ ನಾವು ಇನ್ವೆಸ್ಟ್ ಮಾಡ್ತಾ ಇರೋ ಒಂದೊಂದು ರೂಪಾಯಿನೂ ತುಂಬಾ ಕಷ್ಟ ಬಿದ್ದು ದುಡ್ದಿರೋದು. ಅದನ್ನ
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿದ್ದಾರೆ. ಈ ಖಾತಾ ಇದ್ರೇನೆ ನೋಂದಣಿ ಅಂತ ಹೇಳ್ತಾ ಇದ್ರು ರೆವಿನ್ಯೂ ಪ್ರಾಪರ್ಟಿಗಳನ್ನ ನೀವು ತಗೊಂತಾ ಇದ್ದೀರಾ. ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ನಿಮಗೆ 30-40 12 ಲಕ್ಷಕ್ಕೆ ಕೊಡ್ತೀವಿ, 20-30 6 ಲಕ್ಷಕ್ಕೆ ಕೊಡ್ತೀವಿ, ಬೆಂಗಳೂರಿಂದ ಕೆಲವೇ ಕಿಲೋಮೀಟ್ರು ಅಂತ ಹೇಳಿ ಮಾರ್ತಾ ಇದ್ದಾರೆ. ಅದು ಯೆಲ್ಲೋ ಝೋನ್ಗೂ ಬಂದಿಲ್ಲ, ಇನ್ನು ಗ್ರೀನ್ ಝೋನ್ ಇದೆ. ಅಂತ ಪ್ರಾಪರ್ಟಿಗಳಲ್ಲಿ ರೆವಿನ್ಯೂ ಲೇಔಟ್ಗಳು ಮಾಡಿ ಮಾರ್ತಾ ಇದ್ದಾರೆ. ಈ ಕಡೆ ಸರ್ಕಾರದ್ದು ಗೈಡ್ಲೈನ್ಸ್ ಏನಪ್ಪಾ ಅಂದಾಗ ರೆವಿನ್ಯೂ ಕಂಪ್ಲೀಟ್ ಸ್ಟಾಪ್ ಆಗಿರುವಾಗ ಬಿಲ್ಡರ್ ಆಗ್ಲಿ ಪ್ರಮೋಟರ್ ಆಗ್ಲಿ ಅವರ ಆಫೀಸ್ ಸೆಟಪ್ಗಳನ್ನ ನೋಡ್ಬಿಟ್ಟು ನೀವು ನಂಬಿಕೆ ಮೇಲೆ ಹಣನ ಹೂಡಿಕೆ ಮಾಡ್ತೀರಾ ಒಂದು ಪ್ರಾಪರ್ಟಿಗಳಿಗೆ. ಸೇಲ್ ಅಗ್ರಿಮೆಂಟ್ ತುಂಬಾ ಜನ ಇವಾಗ ಹಾಕೊಂಡಿರೋದು ಎಲ್ಲ ಅನ್ರಿಜಿಸ್ಟರ್ಡ್ ಸೇಲ್ ಅಗ್ರಿಮೆಂಟ್ಗಳು.
ಯಾವ ನಂಬಿಕೆ ಮೇಲೆ ಸೇಲ್ ಅಗ್ರಿಮೆಂಟ್ಗಳನ್ನ ನೀವು ಹಾಕೊಂಡು ಅಮೌಂಟ್ಗಳನ್ನ ಕೊಡ್ತಾ ಇದ್ದೀರಾ ನನಗಂತೂ ಗೊತ್ತಿಲ್ಲ. ಬಟ್ ನನ್ಗೆ ಹೇಳ್ಬೇಕು ಅನಿಸ್ತು, ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಬೇಜಾರಾಗ್ಬೋದು, ಕೆಲವ್ರಿಗೆ ಅವೇರ್ನೆಸ್ ಬರ್ಬೋದು, ಇನ್ನು ಕೆಲವ್ರಿಗೆ ಈ ಥರ ಈ ಖಾತೆನೇ ಇಲ್ದಿರೋ ಪ್ರಾಪರ್ಟಿಗಳಿಗೆ ಎಷ್ಟು ತಿಂಗಳವರೆಗೂ ಸೇಲ್ ಅಗ್ರಿಮೆಂಟ್ ಹಾಕೊಂಡು ನೀವು ಆ ಪ್ರಾಪರ್ಟಿ ನಿಮ್ಮದೇ ಅಂತ ಅನ್ಕೊಂಡು ಕಾಯ್ಕೊಂಡು ಕೂತಿರ್ತೀರಾ ಅಂತ ನನಗಂತೂ ಗೊತ್ತಿಲ್ಲ. ಇನ್ನು ಕೆಲವರು ಬಿಲ್ಡರು ಡೆವಲಪರ್ಗಳು, ಸರ್ ಈಗಂತೂ ರಿಜಿಸ್ಟರ್ ಆಗಲ್ಲ, ಸ್ಟಾಪ್ ಮಾಡಿದ್ದಾರೆ, ನಿಮಗೆ ಒಳ್ಳೆ ಆಪ್ಷನ್ ಕೊಡ್ತಾ ಇದ್ದೀನಿ, GPA register ಮಾಡ್ಕೊಂಬಿಡಿ, ಅದರಲ್ಲಿ ಎಲ್ಲ ಥರದ ಪವರು ನಿಮಗೆ ರಿಫ್ಲೆಕ್ಟ್ ಆಗೋಂಗೆ ಡಾಕ್ಯುಮೆಂಟಲ್ಲಿ ಹಾಕ್ತೀನಿ ಅಂತಾರೆ. ತುಂಬ ಜನಕ್ಕೆ ಈ ಥರ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. GPA general ಆಗಿ ಏನಪ್ಪ ಹೇಳೋದು ಅಂದಾಗ ಒಂದು ಅಧಿಕಾರ ಅಷ್ಟೇ, ಮಾಲೀಕರಾಗಲ್ಲ ನೀವು. GPA register ಮಾಡಿ ಕೊಟ್ಟಿದ್ದಾರೆ, ನೀವು ರಿಜಿಸ್ಟರ್ ಮಾಡ್ಕೊಂಡು ಆ ಸೈಟ್ನ ಇಟ್ಕೊಂಡಿದ್ದೀರಾ, ಕರೆಕ್ಟ್ರಾ? ಆಮೇಲೆ ಖಾತಾ ಹೆಂಗಾಗಬೇಕು? ಈಗ ನಿಮ್ಮದು ಪ್ರಾಪರ್ಟಿ ಬಂದು GPA ಇಂದ ರಿಜಿಸ್ಟರ್ ಆಗಿದೆ, ಈಗ ಖಾತಾ ಮಾಡಿಸ್ಬೇಕು. ಸರ್ಕಾರದಲ್ಲಿ ಗೈಡ್ಲೈನ್ಸ್ ಬಿಟ್ಟರು, ಓಕೆ, ಯಾವ್ದ್ಯಾವ್ದು ರೆವಿನ್ಯೂ ಲೇಔಟ್ಗಳಿದೆಯೋ ಹೊಸದಾಗಿರುವ ಎಲ್ಲದಕ್ಕೂ ಖಾತಾ ಬಿಟ್ಟರು ಅಂತ ಇಟ್ಕೊಳ್ಳೋಣ. GPA ಮೂಲಕ ನೋಂದಣಿ ಮಾಡ್ಕೊಂಡಿರೋ ನಿಮ್ಮ ಪ್ರಾಪರ್ಟಿಗೆ ಖಾತಾ ಯಾವ್ದು ಕೊಡ್ತಾರೆ ಗೊತ್ತಾ? ಹೋಲ್ಡರ್ ಖಾತಾ ಅಂತ. ಹೋಲ್ಡರ್ ಖಾತಾ ಆದ್ರೆ ಏನ್ ಸರ್, ನಂದೇ ತಾನೇ ಅದು ಅಂತ ನೀವು ಅನ್ಕೊಬೋದು. ಹೋಲ್ಡ್ರು ಅಂದ್ರೆ ಅನುಭವದಾರರು, ಮಾಲೀಕರಾಗಲ್ಲ. ನೀವು ಮಾಲೀಕರಾಗಬೇಕು ಅಂದಾಗ ತಿರ್ಗಾ ಕ್ರಯ ಮಾಡಬೇಕು ಇನ್ನೊಬ್ರಿಗೆ. ಈಗ ಹಳೇದು 15-20 ವರ್ಷ ಹಿಂದೆ ಇದೇ ರೂಲ್ಸ್ ಬಂದಿತ್ತು. ಇದೇ ಥರದ GPAಗಳು ಆಗಿ ಆಮೇಲೆ ಹೋಲ್ಡರ್ ಖಾತಾ ಆಗಿ ಆಮೇಲೆ ಸೇಲ್ ಡೀಡ್ ಮಾಡ್ಕೊಂಡು ಎಷ್ಟೋ ಜನ ಹೀಗೆ ಫಾಲೋ ಮಾಡ್ತಾ ಇರೋದು. ಹಳೆ ರೂಲ್ಸೇ ತಿರ್ಗಾ ಬರ್ತಾ ಇದೆ. ಜನರಲ್ ಆಗಿ GPA ಏನಕ್ಕಪ್ಪ ಯೂಸ್ ಮಾಡ್ತಾರೆ ಅಂದಾಗ, ಬೆಂಗಳೂರಲ್ಲಿ ನಿಮ್ಮ ಹೆಸರಲ್ಲಿ ಒಂದು ಸೈಟ್ ಇರುತ್ತೆ, ನೀವು ಸಡನ್ ಆಗಿ ಫಾರಿನಲ್ಲಿ ಸೆಟ್ಲ್ ಆಗಿರ್ತೀರಾ, ಫಾರಿನಲ್ಲಿ ವರ್ಕ್ಗೆ ಹೋಗಿರ್ತೀರಾ, ನಿಮ್ಮ ಬೆಂಗಳೂರು ಪ್ರಾಪರ್ಟಿ ಸೇಲ್ ಆಗಬೇಕು. ಸೊ ಅವಾಗ ನೀವು ಬೆಂಗಳೂರಿಗೆ ಬರಕ್ ಆಗ್ತಾ ಇಲ್ಲ. ನೀವೇನ್ ಮಾಡ್ತೀರೋ, ಒಂದು ಪವರ್ ಕಳಿಸ್ತೀರಾ, ಎಲ್ಲಿದ್ದೀರೋ ಅಲ್ಲಿಂದ ಬೆಂಗಳೂರು ಪ್ರಾಪರ್ಟಿ ಸೇಲ್ ಆಗೋಕ್ಕೆ ನಾನೊಂದು ಪವರ್ ಕಳಿಸ್ತಾ ಇದ್ದೀನಿ, ಈ ಪರ್ಸನ್ಗೆ ನಾನು GPA ಮಾಡ್ತಾ ಇದ್ದೀನಿ, ಅವ್ರು ಬಂದು ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ ಅಂತ ಒಂದು ಪ್ರೊಸೀಜರು. ಅದೇ ಥರ ಒಂದು ಪ್ರಾಪರ್ಟಿ ಬೆಂಗಳೂರಲ್ಲಿ ನೀವು ತಗೊಬೇಕು, ನೀವು ಫಾರಿನಲ್ಲಿ ಇರ್ತೀರಾ, ಸೊ ನೀವೊಂದು GPA ಮಾಡ್ಕೊತೀರಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೋ ಅಥವಾ ನಿಮ್ಮ ನಾಮಿನಿ. ಸೊ ನಾನು ಈ ಪ್ರಾಪರ್ಟಿನ ರಿಜಿಸ್ಟರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಸೊ ನಾನು ಇವ್ರಿಗೆ ರೆಫರ್ ಮಾಡ್ತಾ ಇದ್ದೀನಿ, ಇವ್ರು ಬಂದು ಡಾಕ್ಯುಮೆಂಟ್ನ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಬರ್ತಾರೆ. ಸೊ ಯಾರು GPA ಕೊಟ್ಟಿರ್ತೀರಲ್ಲ ಅವ್ರ ಫೋಟೋ ನಿಮ್ಮ ಡಾಕ್ಯುಮೆಂಟಲ್ಲಿ ಇರುತ್ತೆ, ಬಟ್ ಪತ್ರ ನಿಮ್ಮ ಹೆಸರಲ್ಲಾಗುತ್ತೆ. ಸೊ ಜನರಲ್ ಆಗಿ ಈ ಥರ GPAಗಳನ್ನ ಯೂಸ್ ಮಾಡೋದು. ಕೃಷಿ ಮಾಡ್ತಾ ಇದ್ದ ಜಮೀನು ಎಲ್ಲೋ ಬೆಲ್ಟಿಗೆ ಬರುತ್ತೆ. ಸೊ ಜಮೀನ್ದಾರ ಯೋಚನೆ ಮಾಡ್ತಾರ, ಇನ್ನಿಲ್ಲಿ ಲೇಔಟ್ಗಳಾಗಿ ಮಾಡಿ ಮಾರ್ಬಿಡೋಣ ಅಂತ. ಆದರೆ ಆ ಅಪ್ರೂವಲ್ಗಳೆಲ್ಲ ತಗೊಳಕ್ಕೆ ಜಮೀನ್ದಾರ ಹತ್ರ ಕಾಸಿರಲ್ಲ. ಅವಾಗ ಜಮೀನ್ದಾರ ಒಬ್ಬ ಬಿಲ್ಡರು ಪ್ರಮೋಟರ್ಗೆ ಟೈಅಪ್ ಆಗ್ಬಿಟ್ಟು ಒಂದು GPA ಕೊಡ್ತಾನೆ.
ಜಮೀನ್ದಾರ್ ಹೆಸರಿಗೆ ಎಲ್ಲ ಥರದ ಅಪ್ರೂವಲ್ಗಳಾಗುತ್ತೆ, ಇನ್ಕ್ಲೂಡಿಂಗ್ ಖಾತಾವರೆಗೂ. ಆಮೇಲೆ ಇಂಡಿವಿಜುವಲ್ ಸೈಟ್ಗಳಾಗಿ ಮಾರೋದು, ಈ ಥರದಕ್ಕೆ GPA ಕೊಡೋದು. ಈ ಥರ ಎಲ್ಲ ಪರ್ಮಿಷನ್ ಓನರ್ ಹೆಸ್ರಿಗೆ ಮಾಡ್ಬಿಟ್ಟು GPA ತಗೊಂಡಿರ್ತಾರಲ್ಲ ಬಿಲ್ಡರ್ ಡೆವಲಪರು, ಓನರ್ಗೆ ಗೊತ್ತಿಲ್ಲದ ಎಷ್ಟೋ ಸೈಟ್ಗಳನ್ನ ಮಾರ್ಬಿಟ್ಟಿರ್ತಾರೆ. ಸೊ ಅವಾಗ ಓನರ್ ಗೊತ್ತಾದಾಗ ಅದು ಕೇಸ್ ಆಗುತ್ತೆ. ಈ ಥರದ್ದು ಅಟೆಂಡ್ ಆಗಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ, ಅನುಭವ ಆಗಿರೋರ್ಗೆ ಗೊತ್ತಿರುತ್ತೆ. ಆಗಿಲ್ಲ ಅಂದಾಗ ಆ ಥರ ಅನುಭವ ನೀವು ತಗೊಳಕ್ ಹೋಗ್ಬೇಡಿ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಹೀಗಿರುವಾಗ ಡೈರೆಕ್ಟಾಗಿ ಲ್ಯಾಂಡ್ ಓನರೇ ನಿಮಗೆ GPA ಕೊಡ್ತಾರೆ ಅಂದಾಗ ಈ ಬಿಲ್ಡರ್ ಡೆವಲಪರು ಅಲ್ಲಿ ಇನ್ಕ್ಲೂಡ್ ಆಗ್ತಾರ ಡಾಕ್ಯುಮೆಂಟಲ್ಲಿ? ಆಗಲ್ಲ. ಅವ್ರು ಆರಾಮಾಗಿ ಸೇಫರ್ ಸೈಡಲ್ಲಿ ಇರ್ತಾರೆ. ಯಾವುದೇ ಥರದ ರಿಜಿಸ್ಟರ್ ಡಾಕ್ಯುಮೆಂಟ್ಗಳಲ್ಲಿ ಅವ್ರದ್ದು ರಿಫ್ಲೆಕ್ಟ್ ಆಗೋದೇ ಇಲ್ಲ. ಏನಪ್ಪಾ ಅಂದಾಗ GPA ಕೊಡ್ತಾ ಇದ್ದಾರೆ ಲ್ಯಾಂಡ್ ಓನರ್ ಡೈರೆಕ್ಟ್ ಆಗಿ ನಿಮಗೆ ಇಂಡಿವಿಜುವಲ್ ಸೈಟ್ಗಳಾಗಿ ನಿಮಗೆ GPA register ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಆ GPA register ಅಲ್ಲಿ ವ್ಯಾಲ್ಯೂಯೇಷನ್ ತೋರಿಸ್ತಾರ? ವ್ಯಾಲ್ಯೂಯೇಷನ್ ತೋರಿಸ್ರು ಅಂದಾಗ GPAದು ರಿಜಿಸ್ಟರ್ ಫೀಸ್ಗಳು ಎಷ್ಟಾಗ್ಬೋದು, ನಾಳೆ ಈ ತರದ GPA register ಮಾಡಿಕೊಂಡು ನಿಮ್ಮ ಹೆಸರು ಖಾತಾ ಮಾಡ್ಕೊಳ್ಳುವಾಗ ಸಮಸ್ಯೆಗಳು ಏನೇನಾಗುತ್ತೆ, ನೀವು ಹೆಂಗ್ ಮಾರಕ್ಕಾಗುತ್ತೆ ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಇಷ್ಟೆಲ್ಲ ಮಾಹಿತಿಗಳು, ಇಷ್ಟೆಲ್ಲ ಕ್ಲಾರಿಟಿ ಕೊಡ್ತೀರಲ್ಲ, ನೀವೆಷ್ಟು ದುಡ್ಡು ಮಾಡಿಟ್ಟಿರ್ಬೋದು ಸಾರ್ ಅಂತ ನನಗೆ ಕೇಳ್ತಾ ಇದ್ದಾರೆ. ಆ ಥರ ದುಡ್ಡು ಮಾಡಂಗಿದ್ದೀರೆ ಈ ಮಾಹಿತಿಗಳೆಲ್ಲ ಯಾಕೆ ನಾನು ತಿಳಿಸ್ತಾ ಇದ್ದೆ? ಸೊ ಔಟ್ಸೈಡ್ ಹೋಗ್ಬಿಟ್ಟು ವಿಡಿಯೋಗಳು ಮಾಡೋಣ ಅಂತಿದೆ. ಆ ಕ್ಯಾಮ್ರಾ, ಆ ಎಕ್ವಿಪ್ಮೆಂಟ್ಸು, ಬ್ಲೂಟೂತ್ಗಳೆಲ್ಲ ರೇಟ್ಗಳು ಕೇಳಿದ್ರೆ ಭಯ ಆಗ್ತಾ ಇದೆ. ಯೂಟ್ಯೂಬರ್ ಆಗಿದ್ದೀರಾ ಸರ್, ಅದನ್ನೆಲ್ಲ ಪರ್ಚೇಸ್ ಮಾಡಿ ನೀವು ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿದ್ರೇನೆ ನಿಮಗೂ ದುಡ್ಡು ಬರುತ್ತೆ ಅಂತ. ಅಷ್ಟೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಇನ್ನೂ ನನ್ನ ಹತ್ರ ಅಷ್ಟು ಪವರ್ ಬಂದಿಲ್ಲ. ಬಟ್ ನಿಮಗೆಲ್ಲ ಅವೇರ್ನೆಸ್ ಕೊಡುವ ನಾಲೆಜ್ ಇದೆ, ಅದನ್ನ ನೀವು ಅವೇರ್ನೆಸ್ ತಗೊಳ್ಳಿ, ಅಷ್ಟು ಸಾಕು. ನೋಡೋಣ, ನಿಮ್ಮ ಸಪೋರ್ಟು ಹೀಗೆ ಮುಂದುವರಿತಾ ಇತ್ತು, ಅರ್ನಿಂಗ್ಸ್ ನನಗೂ ಆಯಿತು ಅಂದರೆ ಒಂದೊಂದೇ ಒಂದೊಂದೇ ಒಂದೊಂದೇ.